ವಾಗಿ ಇದನ್ನ ಅವರು ಇಲ್ಲ ನಾವು ಕೊಡುವಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆ ಉದ್ದೇಶವನ್ನ ನಾನು ಇದು ನಾಯಕರಿಗೆ ಹೇಳಿದ್ದೀನಿ. ಇದನ್ನ ನಮ್ಮ ಬೆಳಗಾಂ ಸಭೆಯಲ್ಲಿ ಮಹತ್ವವಾಗಿ ಎತ್ತಿಡಿದು ಆ ದುಡ್ಡನ್ನ ರೈತರಿಗೆ ತಲುಪುವಂಗ್ ಮಾಡ್ಬೇಕು ಅಂತ ಕೇಳ್ಕೊಂಡಿದ್ದೀನಿ. ಇಷ್ಟು ಮಾತು ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಪ್ರಭುಲಿಂಗಣ್ಣದ ಧನ್ಯವಾದಗಳು. ದಯಮಾಡಿ ಈಗ ಅಲ್ಲೆಗರೆ ಹರೀಶ್ ಅವರು ಮಾತಾಡಿದ್ಮೇಲೆ ಹರೀಶ್ ಅವರು, ಯುವ ಮುಖಂಡರು ಹರೀಶ್ ಅವರು ಎರಡು ಮಾತಾಡ್ತಾರೆ. ಸಮಯದ ಅಭಾವ ಇದೆ, ಎಲ್ಲರೂ ಚದುರಾಡಬೇಡಿ ದಯಮಾಡಿ. ಊಟದ ವ್ಯವಸ್ಥೆ ಇದೆ, ದಯಮಾಡಿ. ಪಚ್ಚೆ ಸರ್ ಮಾತಾಡ್ತಾರೆ, ಅವ್ರು ಬೇಕಾದಷ್ಟು ವಿಚಾರಗಳಿವೆ, ದಯಮಾಡಿ ಶಾಂತತೆ ಕುತ್ಕೋಬೇಕಂತ ಕೇಳ್ತೀನಿ.
ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಹಿರಿಯ ಹೋರಾಟಗಾರರೇ ಹಾಗೂ ರೈತ ಹೋರಾಟಗಾರರೇ, ಏನು ಒಂದು ಆಶಾಭಾವನೆ ಕಿರಣ ಮೂಡ್ತಾ ಇದೆ ಅಂತಂದ್ರೆ, ಏನು 80ರ ದಶಕದಲ್ಲಿ ರೈತರ ವಿರುದ್ಧ ಶೋಷಣೆ ಆಗ್ತಾ ಇದ್ದಾಗ ರೈತ ಸಮುದಾಯ ಎದ್ದು ಆ ಶೋಷಣೆ ವಿರುದ್ಧ ಹೋರಾಟ ಕಟ್ಟಿ ಒಂದಷ್ಟು ಯಶಸ್ವಿ ಆದ್ರು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಅವತ್ತು ನಮ್ಮ ರೈತ ಸಮುದಾಯದಲ್ಲಿ ಒಂದು 30%, 35% ವಿದ್ಯಾವಂತರಿದ್ರು. ಇವತ್ತು ರೈತ ಸಮುದಾಯದಲ್ಲಿ ರೈತರ ಮಕ್ಕಳು 99% ವಿದ್ಯಾವಂತರವ್ರೆ. ಆದ್ರೆ ಶೋಷಣೆ.